ನಮಸ್ಕಾರ. ಪಾತ್ರ ಪ್ರಸ್ತುತಿಯಲ್ಲಿ ಔಚಿತ್ಯ ಪ್ರಜ್ಞೆ, ಔಚಿತ್ಯ ಇಲ್ಲದೆ ಇದ್ದದ್ದು ಪಾತ್ರವೇ ಆಗುವುದಿಲ್ಲ, ಅದು ಸುಮ್ಮನೆ ಒಂದು ವೇಷ ಆದೀತಷ್ಟೇ. ಅಥವಾ ಇದು ಹಿಮ್ಮೇಳದ ಶಿಬಿರ ಆದದ್ದರಿಂದ ಬಹುಶಃ ಸಂಯೋಜಕರು ಬಹಳ ವಿಶಾಲಾರ್ಥದಲ್ಲಿ ಈ ಟಾಪಿಕನ್ನು ಇಟ್ಟಿರಬೇಕು ಅಂತ ನಾನು ಭಾವಿಸ್ತೇನೆ. ಪಕ್ಕನೆ ಔಚಿತ್ಯ ಪ್ರಜ್ಞೆ ಅನ್ನುವಾಗ ನಮಗೆ ಮುಮ್ಮೇಳದ ಬಗ್ಗೆ ಮಾತ್ರ ಗಮನ ಹೋಗ್ತದೆ. ಆದರೆ ಒಟ್ಟಂದದಲ್ಲಿ ರಂಗದಲ್ಲಿ ಹಿಮ್ಮೇಳ ಮುಮ್ಮೇಳ ಎರಡೂ ಪಾತ್ರವೇ, ಹಿಮ್ಮೇಳವೂ ಪಾತ್ರವೇ. ಆದ್ದರಿಂದಲೇ ಬಡಗಿನಲ್ಲಿ ಈಗಲೂ ಹಾಗೆ ಉಂಟು. ಒಂದನೇ ವೇಷಧಾರಿ ಅಂದರೆ ಭಾಗವತನೇ, ಎರಡನೇ ವೇಷಧಾರಿ ಅಂದರೆ ಪ್ರಧಾನ ವೇಷದವ ಇರೋದು ಮೇಳದ ಚೌಕಿಯಲ್ಲಿ. ಅಲ್ಲ, ನಾನದನ್ನೊಂದು ನೆನಪಿಸಿದ್ದು ಯಾಕೆ ಕೇಳಿದರೆ, ಒಂದನೇ ವೇಷ ಅಂತ ಅವರು ಭಾಗವತನನ್ನೇ ಒಪ್ಪಿದ್ದಾರೆ ಅಂತ. ಅಂದರೆ ನಿಜವಾಗಿ ಹೌದು, ರಂಗದಲ್ಲಿ ಹಿಮ್ಮೇಳ ಮುಮ್ಮೇಳ ಎರಡೂ ಪಾತ್ರಗಳೇ. ಇಲ್ಲದಿದ್ದರೆ ಏನಾಗಿ ಹೋಗ್ತದೆ ಕೇಳಿದರೆ ನಾವು ತೀರ ವಾಸ್ತವಿಕತೆಗೆ ಬಂದು ಬಿಡ್ತೇವೆ. ಈಗ ಇತ್ತೀಚೆಗಿಂತಹ ಅಪಸವ್ಯಗಳನ್ನು ತುಂಬ ಕಾಣ್ತಾ ಇದ್ದೇವೆ. ಯಾರನ್ನು ಉದ್ದೇಶಿಸಿ ಅಂತ ತಪ್ಪಾಗಿ ಕಲ್ಪಿಸಿಕೊಳ್ಬೇಡಿ. ಈಗ yakshagana ನಡೆದು ಬಂದಂತಹ ವಿಧಾನ ಆಗ ಪ್ರಸ್ತಾ ಪ್ರಾಸ್ತಾವಿಕದಲ್ಲಿ ಶ್ರೀಗಳಾದ ಮಯ್ಯರದನ್ನು ಸೂಚಿಸಿದರು. ಅವರು ಎಳವೆಯಲ್ಲಿ ಕಟೀಲು ಮೇಳದಲ್ಲಿ ಸಂಗೀತಗಾರನಾಗಿ ವೃತ್ತಿ ಮಾಡುತ್ತಿರುವ ಕಾಲದಲ್ಲಿ ಒದಗಿದ ನರಸಿಂಹ ಭಟ್ರೊಂದಿಗಿನ ಒಂದು ಸಹ ತಿರುಗಾಟ, ಆ ಸಹಯೋಗ, ಅದರ ಮೂಲಕವಾಗಿ ಆಗ ಇದ್ದ ಸ್ಥಿತಿಗೂ ಆಮೇಲೆ ಅವರ ಅನುಭವದಲ್ಲಿ ಅವರೀಗ ಕಾಣ್ತಾ ಇರುವಂತಹ ಒಂದು ಸ್ಥಿತ್ಯಂತರಗಳು ಹೇಗೆಲ್ಲ ಬದಲಾಗ್ತಾ ಬಂದಿದೆ ಅನ್ನುವುದರ ಮೂಲಕವಾಗಿ ಒಂದು ಔ ಶಿಬಿರಕ್ಕೆ ಅಥವಾ yakshagana ಸಂಬಂಧಿಯಾಗಿ ರಂಗಸ್ಥಳಕ್ಕೆ ಸಂಬಂಧಿಸಿ ಒಂದು ಹೀಗಿದ್ದ ಒಂದು ಶಿಬಿರ ಬೇಕು ಅನ್ನುವುದನ್ನು ಅವರು ಮನಗಂಡಿದ್ದಾರೆ. ಯಾರೋ ಒಮ್ಮೆ ವರ್ಷಕ್ಕೊಂದೋ ಎರಡೋ yakshagana ಪ್ರದರ್ಶನಗಳನ್ನು ನೋಡುವವರು ಅಥವಾ ಇನ್ಯಾವುದೋ ಒಂದು ಕಾರಣಗಳಿಂದ ಯಕ್ಷಗಾನವನ್ನು ಆಕಸ್ಮಿಕವಾಗಿ ನಿರೀಕ್ಷಿಸುವವರು, ಅವರಿಗೆ ಇಂತಹ ಅಭಿಪ್ರಾಯಗಳು ಬಂದರೆ ವಿಶೇಷ ಅಲ್ಲ, ಅವರು ಒಂದು ಸಲ ನೋಡ್ತಾರೆ. ಆದರೆ ದೀರ್ಘಕಾಲ ಅದರೊಂದಿಗೆ ಒಡನಾಟದಲ್ಲಿರುವ ಒಬ್ಬ ಕಲಾವಿದನಿಗೆ ಹೋ ಇದಕ್ಕೊಂದು ಬೇಕು ಹೀಗಿದ್ದದ್ದು ಅಂತ ಕಾಣುತ್ತದೆ ಅಂತಾದರೆ ಎಷ್ಟು ಹಾಳಾಗಿದೆ ಅಂತ ನಮಗಿನ್ನು ಬೇರೆ ಉದಾಹರಣೆ ಬೇಡ. ಮೊದಲು ಕಾಣದೇ ಇದ್ದವರಿಗೆ ಇದು ಸರಿ ಅಂತ ಕಾಣುತ್ತದೆ. ಬಹುಶಃ ನನಗೂ ಮೊದಲು ಕಂಡುಕೊಂಡಿತ್ತು. ಈಗ ಹಿರಿಯರೆಲ್ಲ ಹೇಳುವಾಗ ಅದು ನೋಡಬೇಕು, ಅವನ ವೇಷ, ಇವನ ಪದ್ಯ ಕೇಳಬೇಕು. ಆಗ ನಮಗೂ ಮನಸ್ಸಿನಲ್ಲಿ ಆಗ್ತಾ ಇತ್ತು, ಎಂಥದ್ದಪ್ಪ ಇದು ಹಾಗಿದ್ರೆ ನಾವೆಲ್ಲ ಅಲ್ವೋ, ಎಂಥದ್ದು ಹೀಗೆ, ಅವರು ಯಾಕೆ ಹಾಗೆ ಹೇಳ್ತಾ ಇದ್ರು ಅಂತ ಈಗ ಅರ್ಥ ಆಗ್ತಾ ಉಂಟು.
ಯಾಕೆಂದರೆ ಅಷ್ಟು ಬದಲಾವಣೆಗಳನ್ನು ನಾವು ಕಾಣ್ತಾ ಇದ್ದೇವೆ ಬೇರೆ ಬೇರೆ ಕಾರಣಗಳಿಂದ. ಒಂದು ಪೂರ್ಣ ಪ್ರಮಾಣದಲ್ಲಿ ನಮಗದರಲ್ಲಿ ತೊಡಗಿಸಿಕೊಳ್ಳುವುದಕ್ಕೆ ಸಾಧ್ಯತೆ ಇಲ್ಲದೆ ಇದ್ದಂತಹ ಸ್ಥಿತಿಯನ್ನು ನಾವು ಒಪ್ಪಿಕೊಳ್ಳಬೇಕಾಗ್ತದೆ. ಮೊದಲಿನ ಹಾಗೆ ಯಕ್ಷಗಾನವನ್ನೇ ಒಂದು ಪೂರ್ಣ ಪ್ರಮಾಣದ ವ್ಯವಸಾಯವಾಗಿಯೋ ವೃತ್ತಿಯಾಗಿಯೋ ಸ್ವೀಕರಿಸುವುದಕ್ಕೆ ಈಗ ಬಹಳ ಮಂದಿಗಳು ಸಿದ್ಧರಾಗುವುದಿಲ್ಲ. ಸರಿಯೇ, ಯಾಕೆಂದರೆ ಕಾಲಸ್ಥಿತಿಗನುಗುಣವಾಗಿ ಅದರಿಂದ ಏನು ಸಿಗುತ್ತದೆ ಅದರಿಂದ ಜೀವನ ನಿರ್ವಹಣೆ ಆಗುವುದಿಲ್ಲ. ಅದು ಪ್ರಧಾನ ಹೌದಲ್ಲ, ಬದುಕಬೇಕಲ್ಲ ನಾವು. ಹಾಗಾಗಿ ಜೀವನ ನಿರ್ವಹಣೆಗಾಗಿ ಪೂರ್ಣ ಪ್ರಮಾಣದಿಂದಲೇ ಇದನ್ನು ಒಂದು ಇದರಲ್ಲಿ ಸತತವಾದ ಅಧ್ಯಯನ ಮಾಡಲಿಕ್ಕೋ ಮತ್ತೊಂದಕ್ಕೋ ಅವಕಾಶಗಳು ಕಡಿಮೆಯಾಗಿ ಹೋಗ್ತಾ ಇದೆ. ಅಂದರೆ ಬೇರೆ ಬೇರೆ ವೃತ್ತಿಗಳನ್ನು ಮಾಡುತ್ತಾ ಯಕ್ಷಗಾನದಲ್ಲಿ ಮೇಳಗಳಲ್ಲಿ ತಿರುಗಾಟ ಮಾಡುವ ಅನೇಕ ಕಲಾವಿದರನ್ನು ನಾವೀಗ ಕಾಣ್ತಾ ಇದ್ದೇವೆ. ಅದಕ್ಕೆ ಕಾರಣ ಕಾರಣ ಸರಿ, ಆರ್ಥಿಕವಾಗಿ ಸುದೃಢಗೊಳ್ಳುವುದಕ್ಕೆ ಅದು ಬೇಕೇ. ಯಾಕೆಂದರೆ ಮೊದಲಿನಾಗ ಆಗುವುದಿಲ್ಲ, ಎಲ್ಲ ವಿಭಕ್ತ ಕುಟುಂಬ. ಮೊದಲಿನಾಗ ಅವಿಭಕ್ತ ಕುಟುಂಬ ಅಲ್ಲ, ಒಬ್ಬನ ಸಂಪಾದನೆಯಿಂದ ಜೀವನ ಹೋಗಬೇಕು, ಮನೆ ಹೋಗಬೇಕು ಅಂತಿಲ್ಲ. ಅಥವಾ ಮನೆ ಸಂಸಾರ ನಡೆಸುವ ಬಗ್ಗೆ ಈಗಿನಷ್ಟು ಮೊದಲಿನವರಿಗೆ ಹೆಚ್ಚು ತಲೆಬಿಸಿ ಇದ್ದಾಗ ನನಗೆ ಕಾಣುವುದಿಲ್ಲ. ಯಾಕೆಂದರೆ ನಾವೆಲ್ಲ ಸಣ್ಣದರಿಂದ ಬೆಳೆದೇ ಬಂದದ್ದಲ್ವ, ಅವರು ಆದಾಗೆ ಹೋಗ್ತಾ ಇತ್ತದು. ಈಗ ಹಾಗಲ್ಲ, ಒಂದು ನಿರೀಕ್ಷೆ ಇಟ್ಟುಕೊಳ್ತಾರೆ, ಇಷ್ಟೇ ಬೇಕು ಅನ್ನುವಂತಹ ಒಂದು ನಿರ್ಣಯವನ್ನು ಹೊಂದುತ್ತಾರೆ. ಅದು ಸಹಜವೇ. ಮಕ್ಕಳ ವಿದ್ಯಾಭ್ಯಾಸವೋ ಭವಿಷ್ಯದ ಚಿಂತನೆಯೋ ಇದೆಲ್ಲ ಇರುವಾಗ ಬೇಕಾಗ್ತದೆ ಈಗಿನ ಕಾಲಕ್ಕೆ ಅನುಗುಣವಾಗಿ. ಈಗ ಸೌಲಭ್ಯಗಳು ಒಬ್ಬ ಕಲಾವಿದನಿಗೆ ಬೇಡ ಅಂತ ನನ್ನ ವಾದ ಇಲ್ಲ, ಬೇಕು. ಯಾಕೆಂದರೆ ನಾನು ಕಲಾವಿದನೇ, ಬೇಡ ಹೇಳುವುದಿಲ್ಲ, ಬೇಕು. ಆದರೆ ಇದನ್ನು ನಾವೊಂದು ವೃತ್ತಿಯಾಗಿ ತೆಕ್ಕೊಂಡ ಮೇಲೆ ಅದಕ್ಕೊಂದು ಬದ್ಧತೆಯನ್ನು ಹೊಂದಿ ಹೇಗಿರಬೇಕು ಅನ್ನೋದರ ಬಗ್ಗೆ ನಾವು ಯೋಚಿಸಬೇಕಾದದ್ದು ಅಷ್ಟೇ ಮುಖ್ಯ. ಅದಕ್ಕಾಗಿ ಸ್ವಲ್ಪ ಸಮಯ ಮೀಸಲಿಡಲೇಬೇಕು, ಹೇಗಾಗಬೇಕಿದು. ಮತ್ತೊಂದು, ಬಹುಶಃ ರಂಗದಲ್ಲಿ ಬಹಳ ಅಪಸವ್ಯಗಳಾಗುವುದಕ್ಕೆ ಕಾರಣವಾದದ್ದು ನನಗನ್ನಿಸುವುದು ಬೇರೆ ಬೇರೆ ಕಾರಣಗಳಿರಬಹುದು. ನಿಜವಾಗಿ ಅಂಥದ್ದನ್ನು ಮಾಡಬೇಕು ಅನ್ನುವ ಹಠದಿಂದ ಆಗುವುದಲ್ಲ ಅದು. ಏನಾದರೂ ಒಂದು ಇದಕ್ಕೆ ಸಂಬಂಧಿಸದೇ ಇದ್ದದ್ದನ್ನು ವಿರೂಪ ಮಾಡಬೇಕನ್ನುವ ಉದ್ದೇಶಕ್ಕಾಗಿ ಆಗುವುದಲ್ಲ. ಅವರು ಮಾಡಬೇಕು ಅನ್ನುವುದಕ್ಕೆ ಮಾಡುವುದಲ್ಲ, ಆದರೆ ಆಗ್ತಾ ಇರುವುದನ್ನು ನಾವು ಒಪ್ಪಿಕೊಳ್ಳಲೇಬೇಕಾಗ್ತದೆ. ಹಾಗಿದೆ ತುಂಬ ಬದಲಾವಣೆ ಬದಲಾವಣೆ ಅನ್ನೋಣವೋ, ವಿರೂಪ ಅನ್ನೋಣವೋ, ವಿಕಾರ ಅನ್ನೋಣವೋ, ಇದು ಅದಕ್ಕೆ ಶಬ್ದ ಯಾವುದು ಹೇಳುವುದು ಅಂತಲೇ ಕಷ್ಟ ಆಗ್ತದೆ. ಇದಕ್ಕೆ ಒಂದು ಅಧ್ಯಯನದ ಕೊರತೆ, ಒಂದು ಮೊದಲು ರಂಗದಲ್ಲಿ ಹೇಗಾಗ್ತಾ ಇತ್ತು ಅನ್ನೋದರ ಬಗ್ಗೆ ಒಂದು ದಾಖಲೆಗಳಿಲ್ಲ ನಮ್ಮ ಹತ್ರ. ದಾಖಲೆಗಳು ಅಂದರೆ ಮತಿಯಲ್ಲಿ ದಾಖಲೆ ಇರುವುದು ಮಾತ್ರ, ಅದು ಹಿರಿಯ ಕಲಾವಿದರ ಹತ್ರ ಇರ್ತದೆ. ಅನೇಕರು ಹೇಳಲಿಕ್ಕೆ ಬರುವುದಿಲ್ಲ, ಅನೇಕರು ಕೇಳಲಿಕ್ಕೆ ಬರುವುದಿಲ್ಲ. ಹೇಳಬೇಕಾದವರು ಹೇಳಬೇಕಾದ್ರೆ ಕೇಳುವವರು ಕೇಳಬೇಕು, ಹೇಳಿದ್ದನ್ನು ಕೇಳಬೇಕು. ಈ ಒಂದು ಕೊಂಡಿ ತಪ್ಪಿದ್ದರಿಂದಲೇ ಮೊದಲು ಹೇಗಾಗುತ್ತಿತ್ತು ಅನ್ನುವುದರ ಅನುಭವ ಈಗಿನ ಈಗಿನ ಪೀಳಿಗೆಯವರಿಗೆ ಸಿಕ್ಕುವುದಿಲ್ಲ. ಅಂದರೆ ಈಗಿನ ಹಾಗೆ ದಾಖಲೀಕರಣವೋ ಮತ್ತು ವಿಡಿಯೋ ಮತ್ತೊಂದು ಅದೆಲ್ಲ ಏನಿಲ್ಲಲ್ಲ. ಒಂದು ಕಿವಿಯಿಂದ ನಾವು ಕೇಳಿದ್ದು ಕಣ್ಣಿನಿಂದ ಕಂಡದ್ದು ಅದೇ ಅನುಭವವಾಗಿ ಮಾತ್ರ ಉಳಿದಿರುವುದರಿಂದ ಈಗಿನವರಿಗೆ ಅದರ ಒಂದು ಮಾದರಿ ಸಿಕ್ಕುವುದಿಲ್ಲ. ಹಾಗೆಂದು ಈಗ ಮಾದರಿ ತುಂಬ ಸಿಗ್ತದೆ, ಈಗೆಲ್ಲ ಮಾದರಿ ವೇಷಗಳೇ ಇರುವುದು, ರಂಗದಲ್ಲಿ ಮಾದರಿ ಪ್ರಸ್ತುತಿಯೇ ಇರುವುದು. ಯಾವುದು ಮಾದರಿ ಕೇಳಿದರೆ ಈಗ ಯೂಟ್ಯೂಬಿನೆಲ್ಲ ಎಷ್ಟೂ ಸಿಗ್ತದೆ.
ನಮಗೆ ಒಮ್ಮೊಮ್ಮೆ ಆಶ್ಚರ್ಯ ಆಗ್ತದೆ, ನಮಗೆ ಹುಟ್ಟಿದ ಮೇಲೆ ಇಷ್ಟರವರೆಗೆ ಮಾಡದಿದ್ದ ಒಂದು ವೇಷವೇ ಕೊಡಲಿ, ತಲೆ ಬಿಸಿಯೇ ಇಲ್ಲ ಕಲಾವಿದನಿಗೆ. ಅವನ ಆತ್ಮ ಸ ಒಂದು ವಿಶ್ವಾಸ ಎಷ್ಟು ದೊಡ್ಡದು ನೋಡಿ. ಬರುವುದು, ಬಣ್ಣ ಹಾಕುವುದು, ಕಟ್ಟಿಕೊಂಡು ಹೋಗುವುದೇ ರಂಗಸ್ಥಳಕ್ಕೆ. ಹೇಗೆ ಸಾಧ್ಯ ಆಗ್ತದೆ ಕೇಳಿದರೆ, ಯೂಟ್ಯೂಬಿನಲ್ಲಿ ಅವ ಯಾರ್ದೋ ನೋಡಿರ್ತಾನೆ. ಈಗ ಒಂದು ದಮಯಂತಿ ಇರಬಹುದು ಅಥವಾ ಇನ್ಯಾವುದೋ ಒಂದು ಉದಾಹರಣೆಗೆ ಹೇಳಿದ್ದೀಗ, ಯಾ ವೇಷ ಪ್ರಭೇದದಿಂದ ನೀವು ಇದನ್ನು ಭಾವಿಸಬೇಡಿ, ನಾನು ವಿಷಯದ ಮನವರಿಕೆಗೆ ಮಾತ್ರ ವೇಷವನ್ನು ಹೇಳ್ತಾ ಇದ್ದೇನೆ. ಯಾವ ವೇಷ ಆದರೂ ಯೂಟ್ಯೂಬಿನಲ್ಲಿ ಏನು ಸಿಗ್ತದೆ ಅದನ್ನು ನೋಡಿದ, ಅದನ್ನೇ ರಂಗದಲ್ಲಿ ಮಾಡುವುದಕ್ಕೆ ಪ್ರಯತ್ನ ಪಟ್ಟ. ಪೂರ್ಣ ಪ್ರಮಾಣದಿಂದ ಅದು ಆಗುವುದಿಲ್ಲ, ಯಾರಿಗೂ ಆಗುವುದಿಲ್ಲ. ಈಗ ಹಿರಿಯ ಕಲಾವಿದರೊಂದಿಗೆ ಇದ್ದವರಿಗೂ ಅವರಂತೆ ಮಾಡಲಿಕ್ಕೆ ಯಾಕಾಗುವುದಿಲ್ಲ ಕೇಳಿದರೆ, ಯಾವುದೊಂದು ನಮಗೆ ಆ ಮಾದರಿಯಾಗಿ ಆದರ್ಶವಾಗಿ ನಾವು ತೆಕ್ಕೊಳ್ತೇವೆ ಅದನ್ನು ಪೂರ್ಣ ಪ್ರಮಾಣದಿಂದ ನೂರಕ್ಕೆ ನೂರು ನಮಗೆ ಅಳವಡಿಸಲಿಕ್ಕೆ ಆಗುವುದಿಲ್ಲ. ಅದರಲ್ಲಿ ಆಂಶಿಕವಾಗಿ ಮಾತ್ರ ಅಳವಡಿಸಲಿಕ್ಕೆ ಸಾಧ್ಯ ಆಗುವುದು ಯಾವನಿಗಾದರೂ. ಈಗ ಓದಿದ್ದೆಲ್ಲ ನಮಗೆ ನೆನಪುಳಿಯುತ್ತದ? ಆಗುವುದಿಲ್ಲ. ಒಂದು ನೂರು ಪುಟ ಓದಿದರೆ ಒಂದು ಹತ್ತು ಪುಟದ್ದಾದರೂ ಉಳಿದರೆ ನಮ್ಮ ಪುಣ್ಯ ಅದರಲ್ಲಿದ್ದ ವಿಷಯಗಳು. ಹೀಗೆ ಪ್ರತಿಯೊಂದು ವಿಷಯದಲ್ಲಿ ಹೀಗೆ ಅದರಂತೆಯೇ ಇದನ್ನು ಮಾಡಲಿಕ್ಕೆ ಆಗೋದಿಲ್ಲ. ನಮ್ಮ ಬೌದ್ಧಿಕವಾದ ಸಾಮರ್ಥ್ಯಕ್ಕನುಗುಣವಾಗಿ ಸ್ವೀಕರಿಸ್ತೇವೆ. ಅದರಲ್ಲಿ ಅಪಸವ್ಯಗಳಿದ್ದರೆ, ವಿಕಾರಗಳಿದ್ದರೆ, ವಿರೂಪಗಳಿದ್ದರೆ ಇವನಿಗದೇ ಮಾದರಿ. ಅದರಲ್ಲಿ ಒಳಿತು ಕೆಡುಕನ್ನು ಯೋಚಿಸಲಿಕ್ಕೆ ಇವ ಹೋಗುವುದಿಲ್ಲ, ಸರಿ ಅದನ್ನೇ ಹಾಗೆ ಮಾಡ್ತಾನೆ. ಆದ್ದರಿಂದ ಪಾತ್ರ ಔಚಿತ್ವ ಅನ್ನುವುದು ಮರೆಯಾಗಿ ಹೋಗ್ತದೆ. ಈಗ ಮುಮ್ಮೇಳದ ವಿಷಯವಾಗಿ ಮಾತಾಡುವುದಾದರೆ, ಬೇರೆ ಬೇರೆ ಸ್ವಭಾವದ ವೇಷಗಳು ಒಂದೇ ಥರನಾದದ್ದುಂಟು. ಈಗ ಔಚಿತ್ಯ ಅನ್ನುವುದು ವಾಚಿಕವಾಗಿಯೂ ಹೌದು, ಆಂಗಿಕವಾಗಿಯೂ ಹೌದು, ಆಹಾರ್ಯವಾಗಿಯೂ ಹೌದು, ಸಾತ್ವಿಕವಾಗಿಯೂ ಹೌದು. ಎಲ್ಲ ವಿಧದಿಂದಲೂ ನಾವು ಗಮನಿಸಬೇಕು, ಕೇವಲ ಒಂದು ವಿಧದಿಂದ ಮಾತ್ರ ಅಲ್ಲ. ಮಾತ್ರ ಅಲ್ಲ, ಇದು ನಾಲ್ಕು ಸೇರಿದರೆ ಒಂದು ಪಾತ್ರ ಆಗೋದು, ಅದು ಬಹಳ ಪ್ರಧಾನ ಆದದ್ದು. ಅದರಲ್ಲಿ ಒಂದು ಸ್ವಲ್ಪ ವ್ಯತ್ಯಾಸ ಆದರೂ ಪಾತ್ರ ಬಿದ್ದು ಹೋಗುತ್ತದೆ. ಈಗ ಉದಾಹರಣೆಗೆ ತೆಕ್ಕೊಳ್ಳುವುದಾದರೆ ಮಾಯಾವೇಷಗಳು, ಸ್ತ್ರೀವೇಷಗಳ ವಿಷಯದಲ್ಲಿ ತೆಕ್ಕೊಂಡರೆ ಈಗ ಶೂರ್ಪಣಕಿ ಉಂಟು, ಅಜಮುಖಿ ಉಂಟು, ಮತ್ತು ಮಾಯಾ ಪೂತನಿ ಉಂಟು. ಹೀಗೆ ಮಾಯಾ ಸ್ತ್ರೀವೇಷಗಳು ಪ್ರಧಾನವಾಗಿ ನಮಗೆ ಪೌರಾಣಿಕವಾಗಿ ಈ ಮೂರು ವೇಷಗಳು ಸಿಗ್ತವೆ. ಹಾಂ, ಮಾಯಾ ಸ್ತ್ರೀವೇಷ ನಾವು ಒಂದೇ ಹಾಗೆ ಮಾಡಿಬಿಡ್ತೇವೆ, ಮಾಯಾ ಸ್ತ್ರೀವೇಷ ಅಂದರೆ ಹಾಗೆ. ಆದರೆ ಹಿರಿಯ ಕಲಾವಿದರು ಅದರಲ್ಲಿ ಸರಿಯಾದ ವ್ಯತ್ಯಾಸವನ್ನು ಕಾಣಿಸ್ತಾ ಇದ್ದರು. ಈಗ ಕೊಳ್ಳೂರು ರಾಮಚಂದ್ರರಾಯರಂಥವರೆಲ್ಲ ಹೇಳ್ತಿದ್ರು ಅದನ್ನು, ಮಾಯಾ ಶೂರ್ಪಣಕಿಯ ಹಾಗೆ ಮಾಯಾ ಪೂತನಿ ಅಲ್ಲ, ಮಾಯಾ ಶೂರ್ಪಣಕಿಯಂತೆ ಮಾಯಾ ಅಜಮುಖಿ ಅಲ್ಲ, ಎರಡು ಎಲ್ಲ ಮಾಯೆಯೇ, ಆದರೆ ಒಂದೇ ಆಗಲ್ಲ ಪಾತ್ರ ಪ್ರಸ್ತುತಿ. ಯಾಕಲ್ಲ ಕೇಳಿದರೆ ಮಾಯಾ ಅಜಮುಖಿಯಲ್ಲಿ ಇರುವುದು ಕಾಮ ಮಾತ್ರ, ಬೇರೆ ಎಂಥದ್ದು ಇಲ್ಲ.
ಕಾಮಾತುರತೆಯಿಂದ ಅವಳು ವ್ಯವಹರಿಸುವುದು, ಯಾವ ಹೆದರಿಕೆಯೂ ಇಲ್ಲ ಆ ವೇಷಕ್ಕೆ. ಅದು ಮಾಯಾಜಮುಖಿಯ ಪ್ರಸ್ತುತಿ. ಮಾಯಾ ಶೂರ್ಪಣಖಿ ಅಂದರೆ ಕಾಮ ಉಂಟು, ಆದರೆ ಒಟ್ಟಿಗೆ ಭಯವೂ ಉಂಟು. ಎಲ್ಲಿಯಾದರೂ ನನ್ನ ಗುಟ್ಟು ಗೊತ್ತಾಗಿ ಬಿಡ್ತದೋ, ಈ ಆತಂಕ ಕಾಣಬೇಕು ವೇಷದಲ್ಲಿ ಹೇಳುವುದವರು. ಕಾಣಿಸ್ತಿದ್ರು, ಅದು ಪ್ರತ್ಯೇಕವಾಗಿ ಕಾಣ್ತಿತ್ತು. ಮಾಯಾ ಶೂರ್ಪಣಖಿ ಬೇರೆ ಅಲ್ಲ, ಈಗ ಬೇರೆ ಹಿರಿಯ ಕಲಾವಿದರು ಇರ್ಬೋದು. ಈಗ ಒಬ್ಬರನ್ನೇ ಹೇಳಿದ್ದೇನೆ ಅಂತ ಯಾರು ತಪ್ಪಾಗಿ ಕಲ್ಪಿಸಿಕೊಳ್ಳುವುದು ಬೇಡ. ಒಬ್ಬ ಪ್ರಬುದ್ಧನಾದ ವೇಷಧಾರಿ ಪಾತ್ರವನ್ನು ಒಂದು ಪ್ರಸ್ತುತಿ ಮಾಡುವಾಗ ಈ ಭೇದಗಳನ್ನೆಲ್ಲ ಗಮನಿಸಿ ಮಾಡಬೇಕಾದದ್ದು ಬಹಳ ಮುಖ್ಯ. ಇದು ಬಹಳ ಸೂಕ್ಷ್ಮವಾದ ಔಚಿತ್ಯ ಪ್ರಜ್ಞೆ. ಈಗ ಅಷ್ಟು ಆಳಕ್ಕೆ ಇಳೀಬೇಕು ಅಂತಲೂ ಇನ್ನೊಂದು ಪ್ರಶ್ನೆ ಉಂಟು ಈಗ. ಯಾಕೆಂದರೆ ಅದಕ್ಕಿಂತ ದೊಡ್ಡದು ದೊಡ್ಡ ದೊಡ್ಡ ಹೊಂಡಗಳೇ ಉಂಟು, ಮತ್ತಲ್ವ ಸಣ್ಣದು ನೋಡುವುದು ಈಗ, ಅದನ್ನೆಲ್ಲ ಮತ್ತೆ ನೋಡುವ. ಈಗ ದೊಡ್ಡದು ಬಹಳ ದೊಡ್ಡದು ಉಂಟು. ಯಾವ ವೇಷಕ್ಕೆ ಹೇಗೆ ವೇಷಭೂಷಣಗಳನ್ನು ಧರಿಸಬೇಕು ಅಂತ ಗೊತ್ತಿಲ್ಲ, ಯಾವ ವೇಷಕ್ಕೆ ಹೇಗೆ ಮೇಕಪ್ ಮಾಡಬೇಕು ಗೊತ್ತಿಲ್ಲ, ಯಾವ ವೇಷಕ್ಕೆ ಹೇಗೆ ಮಾತನಾಡಬೇಕು ಗೊತ್ತಿಲ್ಲ, ಬೇಡ ಯಾವ ವೇಷ ಎಲ್ಲಿ ನಿಲ್ಲಬೇಕು ಅಂತ ಗೊತ್ತಿಲ್ಲ ರಂಗಸ್ಥಳದಲ್ಲಿ. ಈಗ ಪರಸ್ಪರ ಸೌಹಾರ್ದವುಳ್ಳ ಪಾತ್ರಗಳಾದರೆ ಹೇಗೆ ನಿಲ್ಲಬೇಕು, ಗಂಡ ಹೆಂಡತಿ ಪಾತ್ರ ಆದರೆ ಹೇಗೆ, ವಿರೋಧವುಳ್ಳ ಪಾತ್ರಗಳು ಹೇಗೆ, ರಂಗಸ್ಥಳದಲ್ಲಿ ಯುದ್ಧಕ್ಕೆ ದಿತ್ತಕ್ಕೆ ಹೇಗೆ ನಿಲ್ಲಬೇಕು ಅನ್ನುವುದು ಗೊತ್ತಿಲ್ಲ. ಅಲ್ಲಿಗೆ ಬಂದು ಮುಟ್ಟಿದೆ. ಸೋಲುವ ಪಾತ್ರ ಎಲ್ಲಿ ನಿಂತು ಯುದ್ಧ ಕೊಡಬೇಕು, ಗೆಲ್ಲುವ ಪಾತ್ರ ಎಲ್ಲಿ ನಿಲ್ಲಬೇಕು, ಯಾವ ಯುದ್ಧಕ್ಕೆಲ್ಲ ದಿತ್ತಕ್ಕೆ ಬರುವಾಗ ಯಾವ ಪಾತ್ರ ಮೊದಲು ಬರಬೇಕು, ಮೊದಲು ಯಾವುದಕ್ಕೆ ಪದ್ಯ ಉಂಟೋ ಆ ಪಾತ್ರ ಮೊದಲು ಬರುವುದಲ್ಲ, ಮತ್ತೆ ಬರುವುದು ರಂಗದಲ್ಲಿ. ಈಗ ಯುದ್ಧಕ್ಕೆ ನಿತ್ತಲ್ಲಿಗೆ ಮೊದಲು ಯಾರಿಗೆ ಪದ್ಯ ಉಂಟು, ಈಗ ಒಂದೇ ಕಡೆಯಲ್ಲಿ ಬರುವ ಪಾತ್ರಗಳಿಗೆ ಸಂಬಂಧಿಸಿ ಹೇಳಿದ್ದು. ಅದು ಮೊದಲು ಪದ್ಯ ಇರುವವ ಮೊದಲು ಬರಲಿಕ್ಕಿಲ್ಲ, ಮೊದಲು ಪದ್ಯ ಇರುವ ಮತ್ತೆ ಬರುವುದು, ಮತ್ತೆ ಪದ್ಯ ಇದ್ದವ ಮೊದಲು ಬರುವುದು ರಂಗಸ್ಥಳದಲ್ಲಿ. ಈಗ ಕರ್ಣಾರ್ಜುನರಾದರೆ ಹಾಗಲ್ಲ, ಕರ್ಣಾರ್ಜುನರು ಈಗ ಎಡಬಲಗಳಿಂದ ಪ್ರವೇಶ, ಅದು ಖಳನಾಯಕ ಪಾತ್ರ ಆದ್ದರಿಂದ ಕರ್ಣ ಬಲಬದಿಯಲ್ಲೇ ಬರಬೇಕು, ಎಡಬದಿಯಲ್ಲಿ ಅಲ್ಲ. ಅರ್ಜುನ ಎಡಬದಿಯಲ್ಲಿ ಬರಬೇಕು ರಂಗಸ್ಥಳದಲ್ಲಿ. ಅದೆಲ್ಲ ಈಗ ಎಷ್ಟು ಮಂದಿಗಳಿಗೆ ಇದರ ಬಗ್ಗೆ ತಿಳಿದಿದೆ ಅಥವಾ ಅದರ ಬಗ್ಗೆ ಯೋಚನೆ ಮಾಡ್ತಾರೆ? ಇಲ್ಲ. ಈ ಮೂಲಭೂತವಾದ ಒಂದು ರಂಗಕ್ರಮ ಮರೆಯಾಗುತ್ತಾ ಹೋಗ್ತಾ ಇರುವುದನ್ನು ನಾವು ಕಾಣ್ತಾ ಇದ್ದೇವೆ, ಬೇರೆ ಬೇರೆ ಕಾರಣಗಳಿಂದ ಕಾಣ್ತಾ ಇದ್ದೇವೆ. ಮತ್ತು ಪಾತ್ರ ಸ್ವಭಾವಕ್ಕನುಗುಣವಾಗಿ ಮಾತನಾಡುವುದು ಮತ್ತೊಂದು. ಈಗ ಹಿರಿಯರಾದ ಬಲಿಪನಾರಾಯಣ ಭಾಗವತರೆಲ್ಲ ಹೇಳ್ತಾ ಇದ್ರು, ಅರ್ಥ ಮಾತಾಡುವಾಗಲೂ ನಿಯಮ ಉಂಟಂತೆ ಮೊದಲು ರಂಗದಲ್ಲಿ. ಅದು ಸೋಲುವ ಪಾತ್ರ ಆದರೆ ಕೊನೆಗೆ ಅದರ ವಾಕ್ಯ ಇಲ್ಲ, ಗೆಲ್ಲುವ ಪಾತ್ರದ್ದು ಕೊನೆಯ ವಾಕ್ಯ ಆಗಬೇಕು, ಪದ್ಯ ಅರ್ಧ ಆಗಲಿ. ಈಗ ಕರ್ಣಾರ್ಜುನರು ಕರ್ಣಾರ್ಜುನರು ಮುಖಾಮುಖಿಗಳಾಗಿ ಎರಡೆರಡು ಪದ್ಯ ಆಗ್ತದೆ. ಕೆಲವು ಸೂತನ ಮಗನ ಮತ್ತೆ ಹೀಗೆ ಹಾರದಿರ ಕಟಾನರನೆ ಅಲ್ಲಿವರೆಗೆ ಹೋಗ್ತದೆ. ನಿಜವಾಗಿ ಕೊನೆಯ ಪದ್ಯ ಕರ್ಣನದ್ದು, ಆದರೆ ಅರ್ಥ ನಿಲ್ಲಿಸಬೇಕಾದ ಅರ್ಜುನ. ಯಾಕೆಂದರೆ ಗೆಲ್ಲುವ ಪಾತ್ರ ಅರ್ಜುನ ಅಂತ ಲೆಕ್ಕ ಆ ಪ್ರಸಂಗದಲ್ಲಿ. ಹಾಗೆ ಕೊನೆಗೆ ನಿಲ್ಲಿಸಬೇಕಾದದ್ದು ಗೆಲ್ಲುವ ಪಾತ್ರ. ಪದ್ಯ ಯಾರಿಗೆ ಆದರೂ ಬಲಿಪ ಭಾಗವತರೆಲ್ಲ ಹಾಗೆ ಹೇಳ್ತಾ ಇದ್ರು. ಆಯುಧ ಹಿಡಿಯದೆ ರಂಗಸ್ಥಳಕ್ಕೆ ಬರಲಿಕ್ಕಿಲ್ಲ ವೇಷಗಳು, ಆಯುಧದ ಅಗತ್ಯವೇ ಇಲ್ಲ, ಆದರೂ ವೇಷ ಆಯುಧ ಹಿಡಿಯದೆ ರಂಗಸ್ಥಳಕ್ಕೆ ಬರಲಿಕ್ಕಿಲ್ಲ. ಈಗ ರಾಜವೇಷಗಳಾದರೆ, ಈಗ ದೇವೇಂದ್ರ ಆದರೆ ವಜ್ರಾಯುಧ ಹಿಡಿಬೇಕು, ಅರ್ಜುನ ಆದರೆ ಬಿಲ್ಲಿ ಬಿಲ್ಲಿನ ಕೆಲಸವೇ ಇಲ್ಲ. ಆದರೆ ಬರಿಗೈಯಲ್ಲಿ ರಂಗಕ್ಕೆ ಪ್ರವೇಶ ಆಗಲಿಕ್ಕಿಲ್ಲ. ಆ ಕಾರಣಕ್ಕಾಗಿ ಬಹುಶಃ ಕೆಲವು ವೇಷಗಳಿಗೆಲ್ಲ ಕರವಸ್ತ್ರ ಬಂತು, ಬರಿಗೈಯಿಂದ ಬರಲಿಕ್ಕಿಲ್ಲ. ಈಗಿನವರು ಕೇಳಿದರೆ ಅದಕ್ಕೆ ಹೇಳ್ತಾರೆ ಬೇರೆ ಕಾರಣ, ಅವರ ಬೌದ್ಧಿಕವಾದಂಥ ತೀರ್ಮಾನದಿಂದ. ಅದು ಮೊದಲಿನವರಿಗೆಲ್ಲ ಹಸ್ತಾಭಿನಯ ಸರಿ ಇರಲಿಲ್ಲ, ಅದಕ್ಕೆ ಅವರು ಆಯುಧ ಹಿಡಿತಾ ಇದ್ದದ್ದು ಅಂತ. ಆಯುಧ ಒಂದು ಕೈಯಲ್ಲಿ ಬಂತು ಅಂದರೆ ಹಸ್ತಾಭಿನಯ ಕಡಿಮೆ ಸಾಕಾಗ್ತದಲ್ಲ, ಅದು ಮಾಡಬೇಕು ಅಂತಲ್ಲ, ಇದನ್ನು ಹೀಗೆ ಇಟ್ಕೊಂಡ್ರೆ ಸಾಕಾಗ್ತದೆ, ಸರಿ ಕೈ ಮಗುಚುತ್ತಿರಲಿಲ್ಲ. ಹಾಗಾಗಿ ಅಲ್ಲ, ನಮ್ಮ ಅನುಕೂಲಕ್ಕೆ ಹೇಗೋ ನಮಗದಕ್ಕೊಂದು ವಿವರಣೆಯನ್ನು ಕೊಡ್ಲಿಕ್ಕಾಗ್ತದೆ. ಅದಲ್ಲ ಹೇಗಿರಬೇಕು ಹೇಗಿತ್ತು ಅನ್ನುವುದನ್ನು ಕಂಡದ್ದರಿಂದ, ಹಿರಿಯರಿಂದ ಕೇಳಿದ್ದರಿಂದ ಆ ದಾರಿಯಲ್ಲಿ ನಾವು ಯೋಚಿಸಬೇಕು ಅನ್ನುವುದಕ್ಕಾಗಿ ಮಾತ್ರ ನಾನಿದನ್ನು ಪ್ರಸ್ತಾವಿಸ್ತಾ ಇದ್ದೇನೆ. ಇನ್ನೊಂದು ಹಿಮ್ಮೇಳದ ವಿಷಯದಲ್ಲಿಯೂ ನಾವು ಬಹಳ ಯೋಚಿಸಬೇಕಾಗ್ತದೆ. ಪದ್ಯ ಹೇಳಿ ಭಾಗವತರು ಪದ್ಯ ಹೇಳಿದ ಮೇಲೆ ಮತ್ತೆ ವೇಷಧಾರಿ ಅರ್ಥ ಹೇಳುವಾಗ ಭಾಗವತರು ರಂಗಸ್ಥಳದಲ್ಲೇ ಇರುವುದಿಲ್ಲ, ಅಲ್ಲ ಕೂತುಕೊಂಡಿರ್ತಾರೆ. ಅವರದ್ದು ಹಗಲಿನ ವ್ಯವಹಾರದ್ದು ಯೋಗಕ್ಷೇಮದ್ದೆಲ್ಲ ಹಿಮ್ಮೇಳದವರು ಮಾತಾಡುವ ಸಮಯ ಆಗ. ಅಲ್ಲ ಸರಿಯಪ್ಪ, ಅವರು ಬರುವುದೇ ಆಗ, ಮತ್ತೆಂಥದ್ದು ಮಾಡುವುದು. ಈಗ ಸಮಯಕ್ಕಾಗುವ ಬರುವುದು ಹಿಮ್ಮೇಳದವರು ಭಾಗವತರು ಓಡೋಡಿಕೊಂಡು ಬಂದರು, ಡ್ರೆಸ್ ಚೇಂಜ್ ಮಾಡಿದ್ರು, ರಂಗಸ್ಥಳದಲ್ಲಿ ಕುಳಿತರು. ಪ್ರಸಂಗ ಪುಸ್ತಕ ನೋಡುವುದೇ ಅಲ್ಲಿ ಈ ಕೆಲವು ಸಲ ಹೀಗೆ ಬಿಡಿಸಿ ಎಂಥದ್ದು ಅಂತ. ಆಮೇಲೆ ಈಗ ಹಗಲಿನ ವ್ಯವಹಾರದಲ್ಲಿ ಒಂದು ಮಾತಾಡುವುದು ಯಾವಾಗ, ಪದ್ಯಾದಗಳು ಎದ್ದು ಅವರು ಹೋಗ್ತಾರೆ, ಚಂಡೆ ಮೊದಲು ಇವರು ಹೋಗ್ತಾರೆ, ಮತ್ತೆ ಮಾತಾಡೋದು ಯಾವಾಗ, ಆಗ ಅಲ್ಲೇ ಮಾತಾಡಬೇಕಷ್ಟೇ. ಇವರಿಗೆ ಅಲ್ಲಿ ವೇಷದವರು ಮಾತಾಡೋದು, ಇವರಿಗೆ ಅದು ಸಮಯ, ವಿರಾಮದ ಸಮಯ. ಆಗ ಯೋಗಕ್ಷೇಮ ಎಲ್ಲ ಮಾತಾಡೋದು, ಏನು ಕತೆ, ಏನು ಮತ್ತೆ ಮನೆಯಲ್ಲಿ ಹೇಗೆ ಸೌಖ್ಯವ. ಅಲ್ಲ, ಕೇವಲ ಒಂದು ವಿನೋದಕ್ಕೆ ಹೇಳಿದ್ದಲ್ಲ ನಾನು, ಇದರಿಂದ ಆಗಬಹುದಾದ ಪರಿಣಾಮ ಬಹುಶಃ ಅವರು ಗಮನಿಸದೆ ಆದ್ದರಿಂದ ಆಗುವುದು ಅಂತ ನನಗೆ ಅನ್ನಿಸ್ತದೆ. ಈಗ ಅವರು ಮಾತನಾಡಿ ಯಾವುದೋ ಒಂದು ವಿಷಯ ಒಂದು ನಗಾಡುವಂತ ಮಾತಾಡಿದರು, ನಗಾಡಿದರು, ಎದುರೊಂದು ವೇಷ ಉಂಟಲ್ಲ, ಸಭೆಯವ ಏನು ತಿಳಿಯುತ್ತಾನೆ ಇದನ್ನು? ವೇಷಧಾರಿ ಮಾತಾಡ್ತಾ ಇರ್ತಾನೆ, ಹಿಮ್ಮೇಳದವರು ನಗಾಡಿದರು, ಹಿಮ್ಮೇಳದವರು ನಗಾಡಿದ ವಿಷಯವೇ ಬೇರೆ. ಮೊದಲನೇ ದಿವಸ ಸಿಕ್ಕಿದ ಕವರಿನ ವಿಷಯ ಆಗಿ ನಗಾಡಿದ್ದಾಗಿರ್ಲಿಕ್ಕೂ ಸಾಕು, ಅಥವಾ ಮನೆ ವಿಷಯ ಆಗಲಿಕ್ಕೂ ಸಾಕು. ಇದು ಸಭೆಯವನಿಗೆ ಗೊತ್ತುಂಟು ಅವ ಯಾಕೆ ನಗಾಡಿದ್ದು ಅಂತ. ಅವ ಭಾವಿಸುವುದೇನು, ವೇಷದವ ಏನೋ ತಪ್ಪಿದ, ಆ ವೇಷದಲ್ಲಿ ಏನೋ ಹಾಸ್ಯಾಸ್ಪದವಾದದ್ದಾಗಿದೆ, ಅದಕ್ಕೆ ಹಿಮ್ಮೇಳದವರು ನಗಾಡ್ತಾ ಇದ್ದಾರೆ ಅಂತ ಸಭೆಯವರು ತಿಳಿಯುತ್ತಾರೆ. ಯಾಕಂದ್ರೆ ಇವರು ಮಾತನಾಡಿದ್ದು ಅವರಿಗೆ ಗೊತ್ತಾಗುವುದಿಲ್ಲ, ಅವರಿಗೆ ಪರಿಣಾಮ ಮಾತ್ರ ಕಾಣುವುದು. ಇಲ್ಲಿ ನಗಾಡಿದ್ದು ಕಾಣ್ತದೆ, ವೇಷದವ ಮಾತಾಡೋದು ಕಾಣುತ್ತದೆ. ಆಗ ವೇಷದವನ ಮೇಲೆ ಏನೋ ಒಂದು ದೋಷ ಆಗಿದೆ ಅನ್ನುವುದನ್ನು ಅವರು ಭಾವಿಸಿಕೊಳ್ಳುವ ಹಾಗಾಗುತ್ತದೆ. ಇದು ಒಂದು ದೋಷ.
ಪ್ರದರ್ಶನಕ್ಕಾಗಬಹುದಾದ ದೋಷ ಮತ್ತೊಂದುಂಟು. ವೇಷಧಾರಿಯ ಏಕಾಗ್ರತೆ ಬಿದ್ದು ಹೋಗ್ತದೆ. ಇಲ್ಲಿ ಹಿಮ್ಮೇಳದವರು ಮಾತನಾಡಿದರೆ, ಮಾತನಾಡಿದರಲ್ಲ, ಚೆಂಡೆ ಮದ್ದಳೆ ಸುಲ್ತಾನ ಮಾಡಿದರೆ ಸೋತೋಗ್ತದೆ ಕೆಲವು ಸಲ. ರಂಗದಲ್ಲೇ ಚೆಂಡೆ ಮದ್ದಳೆಯನ್ನು ಸುಲ್ತಾನ ಮಾಡುವಷ್ಟು ಪರಿಣತಿ ಇದ್ದವರು ಮಾಡಿದರೆ ತೊಂದರೆ ಆಗುವುದಿಲ್ಲ. ಇದು ಇಡೀ ದಿವಸ ಹೊಡೆದರೂ ಸುಲ್ತಾನ ಮಾಡದಿದ್ದ ಕಲಾವಿದರಿದ್ದಾರೆ. ಈಗ ಅವರು ಇಡೀ ದಿವಸ ಹಗಲು ಮನೆಯಲ್ಲಿ ಕೂತು ಪ್ರಾರಂಭ ಮಾಡಿ ಚೌಕಿಯಿಂದ ಸುಲ್ತಾನ ಮಾಡಿದರೂ ಸುಲ್ತಾನ ಆಗುವುದಿಲ್ಲ ಅದು. ಅಂಥವರು ಸುಲ್ತಾನ ಮಾಡೋದು ರಂಗದಲ್ಲಿ. ಆಗ ಇದೇನಾಗ್ತದೆ, ಇಲ್ಲಿ ಒಂದು ಭಾವನಾತ್ಮಕವಾದ ಸನ್ನಿವೇಶ ಅಲ್ಲ, ಭಾವನಾತ್ಮಕವಾದ ಅದಕ್ಕೆ ಏನಾದರೂ ಒಂದು ಭಾವ ಇದ್ದದ್ದೇ. ಒಂದು ಯಾವುದೇ ಭಾವ ಇಲ್ಲದ ಪಾತ್ರ ಇಲ್ಲಲ್ಲ ರಂಗದಲ್ಲಿ, ಏನಾದರೂ ಒಂದು ಭಾವ ಇರ್ತದೆ ಅದಕ್ಕೆ. ವೀರ ಆಗಿರ್ಬೋದು, ರೌದ್ರ ಆಗಿರ್ಬೋದು, ಹಾಸ್ಯ ಆಗಿರ್ಬೋದು, ಶೃಂಗಾರ ಆಗಿ ಯಾವುದಾದ್ರೂ ಒಂದು ಭಾವ ಉಂಟು. ಕೇವಲ ಕರುಣಾರಸಕ್ಕೆ ಮಾತ್ರ ತೊಂದರೆ ಆಗುವುದಲ್ಲ, ಯಾವ ರಸಕ್ಕಾದ್ರೂ ಇದು ತೊಂದರೆ ಇಲ್ಲಿ ಹೀಗೆ ಆಗುತ್ತಾ ಇದ್ದರೆ. ಇದನ್ನು ಕಲಾವಿದರು ಗಮನಿಸಬೇಕು ಅಂತ ನಾನು ಕೇಳಿಕೊಳ್ಳುವುದು. ಯಾಕಂದರೆ ಇನ್ನು ಇನ್ನು ಮುಂದಕ್ಕಾದರೂ ಇದನ್ನು ಸರಿಪಡಿಸಿಕೊಳ್ಳುವುದಕ್ಕೆ ಆಗಬೇಕು. ಒಂದು ದೃಷ್ಟಿಯಿಂದ ಒಂದು ಕಲೆಯ ಪ್ರದರ್ಶನದ ಗುಣಮಟ್ಟ ಹಾಳಾಗುವುದಕ್ಕೂ ಇದು ಕಾರಣ ಆಗುವುದು. ಕೇವಲ ಒಂದು ಸನ್ನಿವೇಶಕ್ಕೆ ಮಾತ್ರ ಅಲ್ಲ, ಒಂದು ಕೊಂಡಿ ತಪ್ಪಿ ಹೋಗ್ತದೆ. ಹಾಂ, ಪದ್ಯ ಹೇಳಿತು, ಅಲ್ಲಿಗೆ ಮುಗಿಯಿತು. ಮತ್ತೆ ಅರ್ಥದವನಿಗೆ ಅದನ್ನು ಅಂದರೆ ವೇಷಧಾರಿ ಅರ್ಥ ಹೇಳುವಷ್ಟು ಹೊತ್ತು ಇವರು ರಂಗದಲ್ಲಿ ಇಲ್ಲ ಅಂತ ಆದರೆ ಮುಂದಿನ ಪದ್ಯವನ್ನು ಪರಿಣಾಮಕಾರಿಯಾಗಿ ಹೇಳಲಿಕ್ಕೆ ಭಾಗವತನಿಗೆ ಆಗುವುದಿಲ್ಲ, ಆಗುವುದೇ ಇಲ್ಲ. ಇದು ಬೇರೆ ಬೇರೆ ಕಾರಣದಿಂದ ಇರುವವರು ಇದ್ದಾರೆ. ಈಗ ಕೆಲವು ಎಲ್ಲರೂ ತೊಂದರೆ ಮಾಡುವ ಉದ್ದೇಶದಿಂದಲ್ಲ, ಇನ್ನು ಮುಂದಿನ ಪದ್ಯ ಹೇಳುವುದು ಯಾವ ರಾಗದಲ್ಲಿ ಅಂತ ಯೋಚನೆ ಮಾಡುವ ಭಾಗವತರು ಇದ್ದಾರೆ. ಇನ್ನು ಮುಂದೆ ಯಾವ ರಾಗದಲ್ಲಿ ಹೇಳುವುದು ಈ ಬಗ್ಗೆ ಗಮನ ಇಲ್ಲ, ಇದು ಅವರದ್ದು ಕೆಲಸ ಮುಗೀತಲ್ಲ, ಇನ್ನು ಮುಂದಿನದಕ್ಕೆ ಯಾವ ರಾಗ ಹಾಕೋದು ಅನ್ನೋ ಗಮನದಲ್ಲಿ. ಈಗ ನಿಜವಾಗಿ ಅದಲ್ಲ, ಮುಂದಿನ ರಾಗ ಯಾವುದು ಅನ್ನುವುದು ತಾನಾಗಿ ಸ್ಫುರಣೆ ಆಗಬೇಕು, ಯೋಚನೆ ಮಾಡುವುದಲ್ಲ. ಸ್ಫುರಣೆ ಆಗಬೇಕು ಅಂತಾದರೆ ಅವನ ಗಮನ ರಂಗದಲ್ಲೇ ಇರಬೇಕು. ಈಗ ಅಲ್ಲಿ ಪಾತ್ರ ಏನಾಗುತ್ತದೆ? ಆದ್ದರಿಂದಲೇ ಮೇಳ ಅನ್ನುವ ಶಬ್ದಕ್ಕೆ ಮೌಲ್ಯ ಬರುವುದು. ಅದು ಏಕವ್ಯಕ್ತಿ ಪ್ರದರ್ಶನ ಅಲ್ಲ, ಒಬ್ಬನಿಂದಾಗಿ ಆಗುವುದಲ್ಲ. ಒಬ್ಬ ಸಮರ್ಥನಾದ ಇದು ಮದ್ಲೆಗಾರ, ಒಬ್ಬ ಸಮರ್ಥನಾದ ಭಾಗವತ, ಒಬ್ಬ ಒಳ್ಳೆ ವೇಷಧಾರಿ. ಭಾಗವತಿಗೆ ಮೇಳ ಒಳ್ಳೇದಿಲ್ಲ ನೋಡ, ಆಟ ಒಳ್ಳೇದಾಗಲಿ ಆಗುವುದಿಲ್ಲ. ಎಲ್ಲದರ ಸಮತೋಲನದ ಮೂಲಕವಾಗಿ, ಸಮಪಾಕದಿಂದ ಅದು ಬೆರೆಯುವುದರ ಮೂಲಕವಾಗಿ ಸಿದ್ಧ ಆಗುವುದು. ಈಗ ಸಿಹಿ ಮಾತ್ರ ಹಾಕಿದರೆ ಅಡುಗೆ ಆಗುವುದಿಲ್ಲ, ಅಥವಾ ಖಾರ ಮಾತ್ರ ಹಾಕಿದರೆ ಅಡುಗೆ ಆಗುವುದಿಲ್ಲ. ಯಾವುದು ಯಾವ ಪಾಕದಲ್ಲಿರಬೇಕು ಅನ್ನುವುದನ್ನು ಯೋಚಿಸಿ ಮಾಡಿದಾಗ ಸರಿಯಾದಾಗ ಮಾತ್ರ ಅದು ಅಡುಗೆ ಆಗುವುದು, ಪಾಕ ಆಗುವುದು. ಪ್ರತಿಯೊಂದು ವ್ಯವಹಾರಕ್ಕೂ ಅದೇ ನ್ಯಾಯ, ಬೇರೆ ಅಲ್ಲ. ಸಂಸಾರಕ್ಕಿರ್ಬೋದು, ರಂಗಸ್ಥಳಕ್ಕಿರ್ಬೋದು, ಎಲ್ಲದಕ್ಕೂ ಒಂದೇ. ಆ ಸಮನ್ವಯತೆ ಬರಬೇಕು ಅಂತಾದರೆ ಅದರಲ್ಲೇ ತನ್ನನ್ನು ತಾನು ಪೂರ್ಣ ಪ್ರಮಾಣದಲ್ಲಿ ತೊಡಗಿಸಿಕೊಳ್ಳಬೇಕು. ಅಲ್ಲದಿದ್ದರೆ ಆಗುವುದಿಲ್ಲ. ತೊಡಗಬೇಕವ, ಅಲ್ಲದಿದ್ದರೆ ಆಗೋದಿಲ್ಲ. ಇದು ತಪ್ಪಿ ಹೋಗುತ್ತದೆ.
ತಪ್ಪಿ ಹೋದರೆ ಮತ್ತೆ ಮುಂದಿನದ್ದು ಆ ಭಾವಕ್ಕನುಗುಣವಾಗಿ ಸ್ಫುರಣೆ ಆಗುವುದಕ್ಕೆ ಹೇಗೆ ಸಾಧ್ಯ ಆಗ್ತದೆ? ಆಗುವುದಿಲ್ಲ. ಮತ್ತೆ ಏನೋ ಒಂದು ಅವರು ಹೇಳ್ತಾರೆ, ಅಲ್ಲ ಒಳ್ಳೆಯದರಲ್ಲಿ ಹೇಳ್ತಾರೆ. ಈಗ ಅಲ್ಲಿಗೆ ಸಂಬಂಧಪಟ್ಟದ್ದು ಅದನ್ನು ನಾವು ಯೋಚಿಸಬೇಕು. ಈಗ ಎಲ್ಲಿಗೆ ಯಾವ ವೇಷ ಹೇಗೆ ಅನ್ನುವುದನ್ನು ಯೋಚಿಸಿದ ಹಾಗೆ ಈಗ ಯಾವ ಸನ್ನಿವೇಶಕ್ಕೆ ಯಾವ ರಾಗ, ಅಥವಾ ಒಂದು ವೀರರಸ ಆದರೆ ಅದರಲ್ಲಿರಬೇಕಾದಂತಹ ಧಾರ್ಷ್ಟ್ಯ ಎಷ್ಟು, ಕಾಠಿಣ್ಯ ಎಷ್ಟು. ಈಗ ವೀರರಸ, ರೌದ್ರರಸ ಹೀಗೆಲ್ಲ ಪ್ರತ್ಯೇಕ ಪ್ರತ್ಯೇಕ ಉಂಟಲ್ಲ. ಈಗ ನಮಗದು ಕಾಣಿಸುವುದಿಲ್ಲ, ಎಲ್ಲ ಮರೆಯಾಗಿ ಹೋಗಿದೆ. ಈಗ ಏರು ಪದ್ಯ ಅಂದರೆ ಒಂದೇ, ಎಲ್ಲ ಒಂದೇ ರಸ. ಅದನ್ನೆಂಥ ರಸ ಹೇಳುವಪ್ಪ ಅದಕ್ಕೆ? ಅತಿರಸ. ಹ್ಞೂ, ಎಲ್ಲದಕ್ಕೂ ಒಂದೇ ರಸ ಇರುವುದು. ವೀರರಸ ಆದರೆ ಆಯಿತು. ಅಂದರೆ ಏರು ಪದ್ಯ ಅಂದರೆ ಒಂದೇ ಶೈಲಿ ಅದು. ಅದು ಬೊಪ್ಪನೆ ಬಿಡು ಬಿಡು ಚಿಂತೆಯ ಸನ್ನಿವೇಶದ ಅಭಿಮನ್ಯುವೋ, ಅಲ್ಲ ಮಾರಿಗೆ ಹಬ್ಬವ ಮಾಡುವೆ ಅನ್ನುವ ಸನ್ನಿವೇಶವೋ, ಅಥವಾ ಇನ್ನಿತರ ಪ್ರಸಂಗಗಳಲ್ಲಿ. ಈಗ ತಾಮ್ರಧ್ವಜ ಕಾಳಗಲ್ಲಿ ಕಾಳಗದಲ್ಲಿ ಆದರೂ ತಾಮ್ರಧ್ವಜ ಪ್ರವೇಶ ಆದಲ್ಲಿಗೆ ಏರು ಪದ್ಯ ಇರುವುದು. ಹಾಗೆಂದು ಮಾತನಾಡುವುದು ಅಪ್ಪನ ಹತ್ರ. ಈಗ ಅಪ್ಪನ ಹತ್ರ ಕೋಪದಲ್ಲಿ ಮಾತಾಡಬಾರ್ದಲ್ಲ ತಾಮ್ರಧ್ವಜ. ವೀರ ರಸ ಸರಿ, ಯಾಕೆಂದರೆ ಆ ಪಾತ್ರದ ಅಂತಃಸತ್ವ ಹಾಗಿದ್ದದ್ದು, ಅದು ವೀರರಸ ಸರಿ. ಈಗ ಗೋಪಾಲಭುಜ ಬಲೋದ್ಧಾರನೆ ತಾಮ್ರಧ್ವಜನಿಗಿರುವ ಪದ್ಯದ ಹಾಗೆ ಇಲ್ಲಿ ಪ್ರವೇಶ ಆದ ಪ್ರಾರಂಭದಲ್ಲಿ, ಈಗ ಪದ್ಯದ ಮೊದಲು ಪ್ರಾ ನೆನಪಾಗುವುದಿಲ್ಲ ನನಗೆ, ತಾಮ್ರಧ್ವಜನ ಪ್ರವೇಶದಲ್ಲಿ ಪದ್ಯ, ಮತ್ತು ಎರಡನೇ ಪದ್ಯ ದೀಕ್ಷೆ ಇಂದಿರು ನೀನು ಮುದದಿ. ಹೌದು, ಈಗ ಆ ಪದ್ಯ ಮತ್ತು ಗೋಪಾಲಭುಜ ಬಲೋದ್ಧಾರನೆ ಒಂದೇ ಸ್ಥಾಯಿ ಅಲ್ಲಲ್ಲ, ಈ ವ್ಯತ್ಯಾಸ ಕಾಣುವುದಿಲ್ಲ ಈಗ ಹಿಮ್ಮೇಳದಲ್ಲಿ. ಕೇವಲ ಹಿಮ್ಮೇಳವನ್ನು ಮಾತ್ರ ಹೇಳಿದ್ದಲ್ಲ, ಮುಮ್ಮೇಳದಲ್ಲಿಯೂ ಕಾಣುವುದಿಲ್ಲ. ಈಗ ಮುಮ್ಮೇಳದಲ್ಲಿಯೂ ಎಲ್ಲ ವೇಷಗಳದ್ದು ಅವನ ಕಲಾವಿದನ ಸಾಮರ್ಥ್ಯಕ್ಕನುಗುಣವಾಗಿ ರಂಗದಲ್ಲಿ ಪಾತ್ರ ಪ್ರಕಟ ಆಗುತ್ತಾ ಉಂಟು. ಯಾಕೆ ಅದಕ್ಕೆ ಕಾರಣವಾದದ್ದು ಹಾಗೆ ಕಲಾಭಿಮಾನಿಗಳು ಅಂದರೆ ಅನ್ನಿಸಿಕೊಂಡವರು, ಇದು ಈ ಒಂದು ಶಬ್ದ ಬೇಕಾಗ್ತದೆ ಅದಕ್ಕೆ. ಕಲಾಭಿಮಾನಿಗಳು ಅನ್ನಿಸಿಕೊಂಡವರು ಒಬ್ಬ ಕಲಾವಿದನಿಂದ ನಿರೀಕ್ಷಿಸುವುದು ಅದನ್ನೇ. ಅವರು ಅಭಿಮನ್ಯುವನ್ನೋ ಋತುಪರ್ಣನನ್ನೋ ದೇವೇಂದ್ರನನ್ನೋ ನಿರೀಕ್ಷೆ ಮಾಡಿ ಬರುವುದಲ್ಲ, ಅವರು ಯಾರನ್ನೋ ಒಬ್ಬ ಕಲಾವಿದನನ್ನು, ಸುಣ್ಣಬಳವನ್ನು ಮತ್ತೊಬ್ಬನನ್ನು ನಿರೀಕ್ಷೆ ಮಾಡಿ ಬರುವುದು. ಅವರಿಗೆ ಬೇಕಾದದ್ದು ಅವನ ವೇಷ ಅಥವಾ ಅವನ ಕಸುಬುಗಾರಿಕೆ, ಅವನ ಚೆಂಡೆ, ಅವನ ಮದ್ದಳೆ. ಆ ಪ್ರಸಂಗಕ್ಕೆ ಸನ್ನಿವೇಶಕ್ಕೆ ಬೇಕಾದ ಹಾಗೆ ನಿರೀಕ್ಷಿಸಿ ಬರುವ ಕಲಾಭಿಮಾನಿಗಳು ಇಲ್ಲ. ಹಾಗಿದ್ರೆ ಇಷ್ಟೆಲ್ಲ ಮಾಡಿದರೂ ಇದು ಹೇಗೆ ನಡೀತದೆ, ಇದನ್ನು ನಾವೊಂದು ಯೋಚಿಸಬೇಕು. ಈಗ ನಡೀತಾ ಉಂಟಲ್ಲ, ಆಗ್ತಾ ಉಂಟಲ್ಲ yakshagana, ಈಗ ಅದನ್ನು ಜನಗಳು ಒಪ್ಪಿಕೊಂಡಿದ್ದಾರಲ್ಲ. ನಮಗೆ ಮಾಧ್ಯಮಗಳನ್ನು ಓಪನ್ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಕಮೆಂಟೇ ಇರುವುದು ಅದರಲ್ಲಿ, ಎಲ್ಲ ಅಭಿಮಾನಿಗಳೇ.
ಎಲ್ಲಿಯವರೆಗೆ ಅಭಿಮಾನಿಗಳು ಕೇಳಿದರೆ, ಈಗ ರಂಗದಲ್ಲಿ ಪ್ರಸ್ತುತಿಯಾದ ಮೇಲೆ ಹೊಗಳಿಕೆಯೋ ತೆಗಳಿಕೆಯೋ ಬರಲಿ, ದೊಡ್ಡ ವಿಷಯ ಅಲ್ಲ. ಏನು ಅವರು ಅವರಿಗೆ ಕಂಡದ್ದನ್ನು ಹೇಳಿದ್ದಾರೆ, ಅವರಿಗೂ ಸ್ವಾತಂತ್ರ್ಯ ಉಂಟು, ನಾವು ಅದನ್ನು ಆಕ್ಷೇಪ ಮಾಡಿದರೆ ಎಂಥದ್ದು ಬೇಕಾದರೆ ಹಾಕಲಿ. ಅವ ಬರುವುದಕ್ಕಿಂತ ಮೊದಲು ಅವ ಆವತ್ತು ಹೇಗೆ ಮಾಡ್ತಾನೆ ಅಂತ ಗೊತ್ತಾಗುವುದು ಹೇಗಪ್ಪ? ಈಗ ಬರುವುದಕ್ಕಿಂತ ಮೊದಲು ಓ ಅವರು ಬಂದರು, ಇವರ ಪ್ರವೇಶ ಆಯಿತು, ಅವರು ಬೆಂಕಿ ಚೆಂಡು ಮತ್ತೆ ಅದು ಕಬ್ಬಿಣದ ಗುಂಡು ಎಂಥದ್ದೆಲ್ಲ ವಿಶೇಷಣವೂ ಹಾಕಿದರು. ಕಲಾವಿದನ ಸಾಮರ್ಥ್ಯದಿಂದ ಪ್ರದರ್ಶನವ. ಈಗ ಅಭಿಮ ಕಲೆಯನ್ನು ವಿಮ ಕಾಣುವವರಾದರೂ ಅದು ಆ ಒಂದು ವಿವೇಕ ಜಾಗೃತ ಆಗಬೇಕಲ್ಲ. ಯಾಕೆಂದರೆ ಒಬ್ಬನಿಂದ ಯಾವುದು ಹಾಳಾಗುವುದಿಲ್ಲ, ಹಲವರು ಸೇರಿಯೇ ಒಳ್ಳೆಯದಾಗುವುದು ಹೇಗೋ ಹಾಗೆ ಹಲವರು ಸೇರಿಯೇ ಹಾಳಾಗುವುದು, ಒಬ್ಬನೇ ಕಾರಣ ಅಲ್ಲ ಅದಕ್ಕೆ, ಪರಸ್ಪರ. ಹಾಗೆ ಕಾರಣವಾಗುವುದೇನು? ಆವತ್ತವ ಮಾಡುವ ಪಾತ್ರ ಯಾವುದು? ಅದು ಬೆಂಕಿಯ ಚೆಂಡಿನಾಗಿರುವ ಅಭಿಮನ್ಯು ಬರಬೇಕಾದದ್ದು, ಅಥವಾ ಅದು ಮತ್ತೊಂದು ಯಾವುದೋ ಪ್ರಸಂಗದ ಸೌಮ್ಯದ ಪಾರಿಜಾತವೋ ಚಂದ್ರಾವಳಿಯೋ ಇನ್ನೊಂದೋ ಗರುಡಗರೋಬಂಗೋ ಕೃಷ್ಣನೋ. ಮಾಡುವುದು ಅಭಿಮನ್ಯು ಮಾಡುವನೇ ಕೃಷ್ಣ ಮಾಡಿದ್ದು, ವ್ಯತ್ಯಾಸ ಕಾಣಬೇಡುವ, ಕೃಷ್ಣ ಬೇರೆ ಅಭಿಮನ್ಯು ಬೇರೆ, ಅಥವಾ ಋತುಪರ್ಣ ಬೇರೆ ಇಂದ್ರಕೀಲಕದ ಅರ್ಜುನ ಬೇರೆ, ವ್ಯತ್ಯಾಸ ಕಾಣಬೇಡುವ, ಮಾಡಿದ್ದೊಬ್ಬನೇ. ಈಗ ಬರುವುದಕ್ಕಿಂತ ಮೊದಲೇ ತೀರ್ಮಾನ ಮಾಡುವುದು ಹೇಗೆ ಅದು ಒಳ್ಳೆಯದಾಗಿದೆ ಅಂತ. ಅವ ಅವತ್ತು ಏನು ಮಾಡ್ತಾನೆ ಅಂತ. ಅಥವಾ ಸಮರ್ಥನಾದ ಒಬ್ಬ ಕಲಾವಿದಾದರೂ ಎಲ್ಲ ದಿವಸವೂ ಒಳ್ಳೆಯದಾಗಬೇಕು ಅಂತಿಲ್ಲ, ಆಗುವುದೂ ಇಲ್ಲ. ಒಬ್ಬ ಕಲಾವಿದನಾಗಿ ನಾನು ಇದನ್ನು ಹೇಳ್ತೇನೆ. ಯಾಕೆ ಆಗುವುದಿಲ್ಲ ಕೇಳಿದರೆ, ತಾನು ಕಲಿತಂಥ ಒಂದೇ ಒಂದು ವಿದ್ಯೆಯ ಮೂಲಕವಾಗಿ ಮಾತ್ರ ರಂಗದಲ್ಲಿ ಪಾತ್ರ ಪ್ರಸ್ತುತಿ ಆಗುವುದಲ್ಲ. ಸ್ವಯಂ ತನ್ನ ಮನಸ್ಸು ಒಪ್ಪಿ ಅವ ಸಿದ್ಧನಾಗಬೇಕು, ಆಗ ಮಾತ್ರ ಆಗುವುದು. ಆದ್ದರಿಂದಲೇ ಒಳ್ಳೆಯ ಪ್ರೇಕ್ಷಕರು ಪ್ರತಿಕ್ರಿಯೆ ಇದ್ದ ದಿವಸ, ಹತ್ತಾರು ಮಂದಿಗಳಿದ್ದ ದಿವಸವೂ ಪ್ರದರ್ಶನ ಒಳ್ಳೆಯದಾಗ್ತದೆ. ಹತ್ತು ಸಾವಿರ ಮಂದಿಗಳಿದ್ದಲ್ಲಿಯೂ ವೇಷ ಕಾಣದೇ ಹೋಗ್ತದೆ. ಯಾಕೆಂದರೆ ಕಲಾವಿದನಿಗೂ ಇರ್ತದೆ ವೈಯಕ್ತಿಕವಾದ ಸಮಸ್ಯೆ ಇರ್ತದೆ, ಮತ್ತೊಂದು ಇರ್ತದೆ, ಸಾಲದ ಕಂತು ಕಟ್ಟಲಿಕ್ಕೆ ಬ್ಯಾಂಕಿನಿಂದ ಬಂದದ್ದು ಇರ್ತದೆಲ್ಲ ಹೇಳಿದ್ದು ನಾನು. ಸಮಸ್ಯೆಗಳು ಬೇರೆ ಬೇರೆ ಇರ್ಬೋದಲ್ಲ ಅವನ ಮನಸ್ಸಿನಲ್ಲಿ. ಅದನ್ನು ಮೀರಿಯೂ ಒಬ್ಬ ಕಲಾವಿದ ಕಲಾವಿದನಾಗಿ ಕಾಣಿಸಿಕೊಳ್ಳಬೇಕು ಅಂತಾದರೆ ಅವ ಕೇವಲ ವೃತ್ತಿ ಮಾಡಿದರೆ ಸಾಕಾಗುವುದಿಲ್ಲ, ತಪಸ್ಸು ಮಾಡಬೇಕು. ಮಾಡಿದ್ದಾರೆ ಮೊದಲಿನ ಕಲಾವಿದರು, ಇಲ್ಲ ಅಂತಲ್ಲ. ಮರೆತೆ ಒಬ್ಬರು ಹಿರಿಯ ಕಲಾವಿದರು ನನ್ನೊಟ್ಟಿಗೆ ತಿರುಗಾಟ ಮಾಡ್ತಾ ಇದ್ದವರು, ನಾನು ಹೆಸರು ಹೇಳುವುದಿಲ್ಲ, ಅದೆಲ್ಲ ಒಬ್ಬನದ್ದೇ ಹೆಸರು ಹೇಳಿದಾಗ ಆಗ್ತದೆ, ಬೇಡ. ವಿಶ್ವಾಮಿತ್ರ ಮೇನಕೆ, ಮೇನಕೆಯ ವೇಷ ಅವರದ್ದು ಆವತ್ತು ಬಹಳ ಚಂದದಲ್ಲಿ ಮಾಡಿ ಬಂದಿದ್ದಾರೆ. ದಿನ ಮಾಡ್ತಾರೆ, ಆವತ್ತು ಮಾಡಿದ್ದಾರೆ. ಬಂದ ಮೇಲೆ ನಾನು ಅದರಲ್ಲಿ ಮ್ಯಾನೇಜರನ್ನು ಹೌದು ಮೇಳದ್ದು. ಅಣ್ಣ ನನಗಿವತ್ತೊಂದು ರಜೆ ಬೇಕು ಹೇಳಿದರು. ಏನು? ಅಲ್ಲ, ನನಗೆ ದೂರ ಹೋಗ್ಲಿಕ್ಕುಂಟು. ಎಂಥ ಸಂಗತಿ, ಎಂತ ಆಯಿತು ಕೇಳಿದೆ. ಏನಿಲ್ಲ, ನನ್ನ ಮಗಳ ಗಂಡ ತೀರಿ ಹೋಗಿದ್ದಾನೆ.
ಅದು ಕಲಾವಿದರ ತಪಸ್ಸು. ರಂಗಕ್ಕೆ ಹೋಗುವುದಕ್ಕಿಂತ ಮೊದಲು ಸುದ್ದಿ ಬಂದಿದೆ ಅವರಿಗೆ ಏನಾಗಿದೆ ಅಂತ. ಆದರೂ ರಂಗದಲ್ಲಿ ಕಾಣಲಿಲ್ಲ. ರಂಗದಲ್ಲಿ ಯಾವತ್ತಿನ ಹಾಗೆ ಚೆಂದಾಗಿ ಮಾಡಿದ್ದಾರೆ. ಮತ್ತೆ ಎರಡು ಮೂರು ದಿವಸ ರಜೆ ಮಾಡಿದ್ದಾರೆ. ಅದಲ್ಲ, ಅದವರ ಸಮಸ್ಯೆ, ಅದಲ್ಲ ಪ್ರಶ್ನೆ. ಹಾಗೆ ಮಾಡಲಿಕ್ಕೆ ಹೇಗೆ ಸಾಧ್ಯ ಆಗ್ತದೆ ಒಬ್ಬ ಕಲಾವಿದನಿಗೆ ಹೇಳಿದರೆ, ಅವ ಕಲೆಗಾಗಿ ತನ್ನನ್ನು ಒಪ್ಪಿಸಿಕೊಂಡಾಗ ಮಾತ್ರ ಸಾಧ್ಯ ಆಗ್ತದೆ. ಎಲ್ಲ ಕಲಾವಿದರಿಂದ ಆಗೋದಿಲ್ಲ ಅದು. ಆ ದಾರಿಯಲ್ಲಿ ಆದರೂ ನಾವು ಪ್ರಯತ್ನ ಮಾಡಬೇಕು. ಈಗ ಅಷ್ಟೆಲ್ಲ ಮಾಡಿದವರಿದ್ದಾರೆ, ಹಾಗಾಗಿ ನಾವಿದನ್ನು ತುಂಬ ಕುಲಗೆಡಿಸುವುದಲ್ಲ. ನಮಗೊಂದು ಹೊಣೆ ಬೇಕಲ್ಲ. ಈಗ ಹೋಗುವವನಿಗೊಂದು ಬದ್ಧತೆ ಉಂಟಲ್ಲ. ಈಗ ಓಟದ ಸ್ಪರ್ಧೆಗೆ ನಾವು ಹೊರಟಿದ್ದೇವೆ, ನಮ್ಮಿಂದ ಆಗುವುದಿಲ್ಲಪ್ಪ. ಈಗ ಮೂರು ನಿಮಿಷದಲ್ಲಿ ಮುಟ್ಲಿಕ್ಕೆ ಆಗುವುದಿಲ್ಲ. ಮೂರು ನಿಮಿಷದಲ್ಲಿ ಮುಟ್ಲಿಕ್ಕೆ ಆಗುವುದಿಲ್ಲ ಅಂತ ಈಚೆಗೆ ಓಡುವುದಲ್ಲಲ್ಲ. ಓಡ್ಲಿಕ್ಕೆ ಹೊರಟ ಮೇಲೆ ಆಚೆಗೆ ಓಡಬೇಡ, ಆ ದಾರಿಯಲ್ಲಿ ಆದರೂ ಹೋಗಬೇಡುವ. ಅದನ್ನಾದರೂ ಮಾಡಿಕೊಳ್ಳುವಲ್ಲಿ ಮುಂದಾಗಬೇಕು. ಅಂದರೆ ರಂಗ ಅನ್ನುವುದು ಕೇವಲ ನಾವು ಮನಸ್ಸೋ ಇಚ್ಛೆ ವ್ಯವಹರಿಸುವುದಕ್ಕಿದ್ದಂತಹ ಒಂದು ಸ್ಥಾನ ಅನ್ನುವಂತಹ ಭಾವ ಬಂದಿದೆಯೇನೋ ಕಲಾವಿದರಿಗೆ ಅಂತ ಕಾಣುವವರಿಗೆ ಆಗುವ ಹಾಗೆ ಇದೆ. ನನ್ನ ವಾಕ್ಯ ಉದ್ದಾದರೆ ಕ್ಷಮಿಸಿ. ನೋಡುವವರಿಗೆ ಹಾಗೆ ಕಾಣುತ್ತದೆ, ಇವರು ಏನು ಬೇಕಾದರೂ ಮಾಡುವುದಕ್ಕಿದ್ದ ಜಾಗ ರಂಗಸ್ಥಳ ಅಂತ ಅವರು ತಿಳ್ಕೊಂಡಿದ್ದಾರೆ ಅನ್ನುವ ಹಾಗೆ ಕಾಣಿಸುವಂತೆ ಪ್ರದರ್ಶನಗಳಾಗುತ್ತಾ ಉಂಟು. ಯಾಕಂದರೆ ಹೊಣೆಗಾರಿಕೆ ಇಲ್ಲ, ಜವಾಬ್ದಾರಿಯೇ ಇಲ್ಲ, ಪ್ರದರ್ಶನ ನೋಡುವುದಿಲ್ಲ. ಸಮಸ್ಯೆ ಅವರಿಗಿರ್ಬೋದು, ನಿದ್ದೆ, ಮತ್ತೊಂದು ಮರುದಿವಸ ಉದ್ಯೋಗಕ್ಕೆ ಹೋಗಬೇಕು, ಎಲ್ಲ ಹೌದು. ಆದರೆ ಇದ್ದಷ್ಟು ಹೊತ್ತು ಮೊಬೈಲ್ ನೋಡಲಿಕ್ಕೆ ಸಮಯ ಸಿಗ್ತದೆ, ನಿದ್ದೆಯೂ ಮಾಡುವುದಿಲ್ಲ. ಈಗ ಅದನ್ನೇ ಸ್ವಲ್ಪ ಹೊತ್ತು, ಯಾಕಂದರೆ ನೋಡಿಯ ಅನುಭವದಿಂದಲೇ yakshagana ದ ಕಲಾವಿದರು ಕಲಾವಿದರಾಗೋದು, ಇದು ಬಹಳ ಪ್ರಧಾನ. ಕೇವಲ ಎಲ್ಲಿಯೋ ಒಂದು ಕಡೆ ಕೇಂದ್ರದಲ್ಲಿ ಕಲಿತಲಿಗೆ ಕಲಾವಿದ ಆಗೋದಿಲ್ಲ. ಅದು ಮತ್ತೆ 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 ತಿದ್ದಬೇಕು ಅಂತಾದರೆ ಎರಡು ಕಾರಣಗಳಿಗೆ ನೋಡಬೇಕು ಅಂತ ಆಗಾಗ ನಾವು ಹೀಗೆ ಮಾತಾಡಿಕೊಳ್ಳಿಕ್ಕುಂಟು. ಒಂದು ರಂಗದಲ್ಲಿ ಹೇಗೆ ಮಾಡಬೇಕು ಅಂತ, ಇನ್ನೊಂದು ರಂಗದಲ್ಲಿ ಹೇಗೆ ಮಾಡಬಾರದು ಅಂತ ತಿಳಿಯಲಿಕ್ಕೂ ನೋಡಿ ಆಗಬೇಕು. ಹಾಗೆ ಮಾಡಿದರೆ ಏನಾಗ್ತದೆ ಅಂತ ನಮಗೆ ಕಾಣಬೇಕಾದರೆ ನೋಡಬೇಕು, ನೋಡುವುದಿಲ್ಲ. ಹೀಗೆ ಒಂದು ಪ್ರದರ್ಶನದಲ್ಲಿ ನಮಗಿರಬಹುದಾದಂತಹ ಬದ್ಧತೆಯನ್ನು ಅರ್ಥ ಮಾಡಿಕೊಳ್ಳುವಷ್ಟಾದರೂ ನಾವು ನಮ್ಮ ಬುದ್ಧಿಯನ್ನು ನಮ್ಮ ವೃತ್ತಿಗಾಗಿ ಕೊಡಬೇಕು. ಆಗ ತನ್ನಿಂದ ತಾನೇ ಹೇಗಿದನ್ನು ಸರಿ ಮಾಡಬಹುದು, ಹೇಗಿರಬಹುದು ಅನ್ನುವಂತಹ ಒಂದು ಔಚಿತ್ಯವನ್ನು ಗಮನಿಸುವುದಕ್ಕೆ ನಮಗೆ ಸಾಧ್ಯ ಆಗುತ್ತದೆ. ಇದು ರಾಮಕೃಷ್ಣಮಯ್ಯರದ್ದು, ಈ ಪ್ರತಿಷ್ಠಾನದ್ದು ಪರಿಶ್ರಮ. ಈ ಮಳೆಗೆ ಹೋಗುವುದು ಬೇಡ, ಒಂದು ಹದವಾಗಿ ಅದು ರಂಗದಲ್ಲಿ ವಿನಿಯೋಗವಾಗುವ ಹಾಗಾಗಲಿ ಅನ್ನುವ ಹಾಗೆ ಒಂದು ಸದಾಶಯದ ವಿನಂತಿಯನ್ನು ಮುಂದಿಡುತ್ತಾ ಅವಕಾಶ ಕೊಟ್ಟದ್ದಕ್ಕಾಗಿ ವಂದಿಸಿ ನನ್ನ ಮಾತುಗಳಿಂದ ವಿರಮಿಸ್ತೇನೆ. ನಮಸ್ಕಾರ.